ಬೇಡ ಅಂತೇಳಿ ಬೆಂಗಳೂರು ಜೀವನ ಬೇಡ, ಇದು ನನ್ಗೆ ಸೆಟ್ ಆಗಲ್ಲ ಅಂತೇಳಿ ಸೀದಾ ರಿಟರ್ನ್ ನಾನು ಊರಿಗೆ ಬಂದಿದ್ದು. ನಾನು ಈ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ದುಡ್ಡು ಕೊಡ್ತಾರೆ ತಾಯಿ ತಂದೆ, ಬಟ್ ಕೃಷಿ ಮಾಡ್ತೀನಿ ಅಂತಂದ್ರೆ ಯಾರೂ ದುಡ್ಡು ಕೊಡಲ್ಲ.
ಹ್ಮ್. ಹ್ಮ್ ಹ್ಮ್.
ಸೇಮ್ ಇದೇ ಪರಿಸ್ಥಿತಿ ನನಗೂ ಇತ್ತು. ಸಮಗ್ರ ಕೃಷಿ ಮಾಡೋದ್ರಿಂದ ಏನ ನೋಡಿ, ನಂದು ಕಲ್ಲು ಗುಡ್ಡದಂತರತ್ತ ಜಮೀನು ನಂದು.
ನಿಮಗೆ ಬೆಟ್ರ್ ಅಂತ ಹೇಳ್ತೀರ. ಹಾಂ. ಹ್ಮ್.
ಆ ಜಮೀನ ನಾನು ಬರೇ ಒಂದೇ ತೊಗರಿ ಹಾಕಿದ್ರೆ ವರ್ಷಿಗೆ ಒಂದ್ಸಲ.
ಹಾಂ, ನಮಸ್ಕಾರ ಸರ್.
ನಮಸ್ಕಾರ ಸರ್, ನನ್ನ ಹೆಸರು ಪರಶುರಾಮ್ ಅಂತೇಳಿ, ಜೇವರ್ಗಿ ತಾಲೂಕು ಕಲ್ಲಂಗರ್ಗ ಅಂತ ಒಂದು ಸಣ್ಣ ಹಳ್ಳಿ, ಕಲಬುರಗಿ ಡಿಸ್ಟಿಕಲ್ಲಿ.
ತಮ್ಮ ಹೆಸರು ಸರ್? ಹಾಂ ಸರ್. ಹಾಂ ಹಾಂ ಸರ್.
ಬನ್ನಿ ಸರ್.
ಸರ್, ನಾನು ಕೇಳ್ಪಟ್ಟಂಗೆ, ಹಾಂ ಬನ್ನಿ ಸರ್.
ಹಾಂ ಸರ್.
ನಾನು ಕೇಳ್ಪಟ್ಟಂಗೆ ಈ ಕಡೆ ತೊಗರಿ ಜಾಸ್ತಿ ನೋಡಿದೆ ನಾನು.
ಹಾಂ
ಆದರೆ ಈ ನಿಮ್ಮದು ಒಂದು ತೋಟ ಯಾಕೋ ನನಗೆ ವಿಶೇಷತೆ ಕಾಣಿಸ್ತು. ಯಾಕಂದರೆ ನೀವು ಸಮಗ್ರ ಕೃಷಿಯನ್ನು ಮಾಡ್ಕೊಂಡಿದ್ದೀರಂತೆ, ಹಾಗಾಗಿ ನಿಮ್ಮ ತೋಟಕ್ಕೆ ಬಂದಿದ್ದೀನಿ. ಆ samagra krushi ಹೇಗೆ ಮಾಡ್ಕೊಂಡ್ರಿ, ಮೊದಲು ನೀವು samagra krushi ಮಾಡೋಕ್ಕಿಂತ ಮುಂಚೆ ಏನೆಲ್ಲ ಮಾಡ್ತಿದ್ದೀರ ಅನ್ನೋದನ್ನು ಮಾಹಿತಿನ ನಮ್ಮ ವೀಕ್ಷಕರಿಗೆ ತಿಳಿಸ್ಕೊಡ್ಬೇಕು ಸರ್.
ಸರ್, ಏನಿಲ್ಲ, ನಾವು ಇವಾಗ ಇಲ್ಲಿ ನೀವು ಹೇಳ್ದಂಗೆ ಇದು ತೊಗರಿ ನಾಡು.
ಹ್ಞೂ ಹ್ಞೂ ಹ್ಞೂ
ಇದು ತೊಗರಿ ನಾಡು. ಇಲ್ಲಿ ಏನಪ್ಪ ಅಂದ್ರೆ ತೊಗರಿ ವರ್ಷಿಗೆ ಒಂದು ಬೆಳೆ ಬರ್ತದ್ರಿ ಅದು.
ಹ್ಞೂ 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 ಹ್ಞೂ
ಅದಕ್ಕೆ ವಾರ್ಷಿಕ ಒಂದು ಬೆಳೆಯಿಂದ ನಮ್ಗೆ ಈಗ ಕುಟುಂಬದಲ್ಲಿ ಜಾಸ್ತಿ ಜನ ಇದ್ದೇವು ಅಂತಂದ್ರೆ ಕೆಲಸದ ವಿಷಯದಾಗಿರ್ಬೋದು, ಅಥವಾ ಅದ್ರ ಜೊತೆಗೆ ಏನಂತಂದ್ರೆ ಬೇರೆ ಬೇರೆ ನಮ್ಗೇನದ ವರ್ಷಿಗೆ ಒಂದು ಬೆಳೆ ತೊಂದು ವರ್ಷ ಪೂರ್ತಿ ಸುಮ್ ಕುಂದ್ರ ಬದ್ಲಿ ಮನೆಯಲ್ಲೆಲ್ಲ ಒಂದು 10 ಜನ ಇದೀವಿ ನಾವು ಕುಟುಂಬದಾಗ.
ಹ್ಞೂ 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 ಹ್ಞೂ. 10 ಜನ ಸರ್ ಟೋಟಲ್.
10 ಜನ ಇದೀವಿ ನಾವು. 10 ಜನ ಕೆಲಸ ಬೇಕಲ್ಲ ನಮ್ಗೆ.
ಹ್ಞೂ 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 ಹ್ಞೂ
ಅದಕ್ಕಾಗಿ ನಮ್ಮ ಭಾಗದಾಗ ಏನಂದ್ರೆ ಜಾಸ್ತಿ ನಾವ್ ಏನದ ಆ ಕಡೆ ಬಾಂಬೆ ಹಂಗ ಹಿಂಗ ಆ ಕಡೆ ಎಲ್ಲ ಹೋಗಿ ಕೆಲಸ ಮಾಡೋದ್ ಬದ್ಲಿ ನಂಬಲ್ಲೇ ನಾವು ಯಾಕೆ ಮಾಡ್ಬಾರ್ದು ಅಂತ ತಿಳ್ಕೊಂಡು ನಾನು ಪ್ರೈಮರಿ ಮತ್ತು ಪದವಿ ಶಿಕ್ಷಣ ಮುಗಿಸ್ಕೊಂಡು ಸ್ವಲ್ಪ ಬೆಂಗಳೂರು ಹೋಗಿದ್ದೆ ಕೆಲಸ ಮಾಡೋಣ ನಾನು.
ಹ್ಞೂ ಹ್ಞೂ. ಹಾಂ ಹಾಂ ಸರ್. ಬೆಂಗ್ಳೂರಿಗೆ ಹೋಗಿದ್ರಿ ಸರ್? ಹಾಂ ಹಾಂ.
ಬೆಂಗಳೂರು ಹೋಗಿದ್ದೆ. ಅವಾಗ ಏನಾಯ್ತಂದ್ರೆ ಬೆಂಗಳೂರಿಗೆ ಹೋಗಿ ನಾನು ಆ್ಯಕ್ಚುಲಿ ಟೀಚರ್ ಅಂತಂದರೆ B.Ed ಮುಗಿಸಿದ್ದೀನಲ್ಲ ನಾನು, ಹಾಗಾಗಿ ನಾನು ಟೀಚಿಂಗ್ ಫೀಲ್ಡಲ್ಲಿ ಇರ್ಬೋದಿತ್ತು.
ಓ, ಬಿ.ಎಡ್ ಮುಗಿಸಿದ್ರಾ? ಹಾಂ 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 ಹಾಂ.
ಆದ್ರೆ ನಾನೇನು ಮಾಡಿದೆ, ಬೆಂಗಳೂರಲ್ಲಿ ನನಗೊಂದು 6 ತಿಂಗಳ ಹಂಗೆ ನಮ್ಮ ಸ್ನೇಹಿತರ ಜೊತೆ ಎಲ್ಲ ಸೇರಿ ಏನೋ ಒಂದು ಮಾಡೋಣ ಅಂತಂದು, ಪ್ರೈವೇಟ್ ಸ್ಕೂಲ್ ಅಂದ್ರೆ ಹೆಂಗಿದೆ ಪರಿಸ್ಥಿತಿ ಗೊತ್ತದ ಇವಾಗ ಎಲ್ಲರಿಗೆ.
ಹೌದೌದೌದು. ಹ್ಞೂ
ಪ್ರೈವೇಟ್ ಸ್ಕೂಲ್ನೇ ಬ್ಯಾಡ, ಅಲ್ಲೊಂದು 5-10 ಸಾವಿರ ಕೊಡ್ತಾರೆ ಯಾಕಂಥೇಳಿ ನಾನೇನು ಮಾಡಿದೆ, 2013 ರಲ್ಲಿ ನಾನೇನು ಮಾಡ್ಕೊಂಡಿನಿ, ಬೇಡ ಅಂತೇಳಿ ಬೆಂಗಳೂರು ಜೀವನ ಬೇಡ, ಇದು ನನ್ಗೆ ಸೆಟ್ ಆಗಲ್ಲ ಅಂತೇಳಿ ಸೀದಾ ರಿಟರ್ನ್ ನಾನು ಊರಿಗೆ ಬಂದಿದ್ದು.
ಹ್ಞೂ ಹ್ಞೂ
ನಾನು
ಹ್ಞೂ ಹ್ಞೂ ಹ್ಞೂ
2013ರಿಂದ ನಾನು ಏನು ಬಂದಿದ್ದೀನಲ್ಲ, ಬಂದ ಮೂಲಕ ನಾನು ಏನು ಮಾಡಿದೆ, ನೀವು ಹೇಳ್ದಂಗೆ ತೊಗರಿ ಇಲ್ಲೆಲ್ಲ ತೊಗರಿನೇ ಫೇಮಸ್.
ಹ್ಞೂ
ಬರೀ ತೊಗರಿ ಮಾಡಿದ್ರೆ ಹೆಂಗೆ, ನಾನು ಇದೆಲ್ಲ ಮನೆಗೆಲ್ಲ ನಾನೇ ಮನೆಗೆ ಹಿರಿ ಮಗ, ನನ್ನ ಮ್ಯಾಗ ಸಾಕಷ್ಟು ಜವಾಬ್ದಾರಿ ಅದಾವ, ಇದು ಯಾಕೋ ಆಗಲ್ಲ, ನಾನು ಏನಾರ ಒಂದು ಚೇಂಜ್ ಮಾಡೋಣ ಅಂತ ತಿಳ್ಕೊಂಡು ಫಸ್ಟ್ ನೀರು ನೋಡಿಕೊಂಡೆ ನಾನು.
ಹ್ಞೂ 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 ಹ್ಞೂ.
ನೀರು ಆದ ಮೊಳಕೆ ಆಮೇಲೆ ಎಲ್ಲವೂ samagra krushi ಕಡೆ ನಾನು ಹಂತ ಹಂತವಾಗಿ ಹಂತ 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 ಹಂತವಾಗಿ samagra krushi ಕಡೆ ಬಂದೆ ನಾನು.
ಈ samagra krushi ಕಡೆ ಬರ್ಬೇಕಂತ ನಿಮ್ಗೆ ಯಾರು?
ಸಮಗ್ರ ಕೃಷಿ ಬರ್ಬೇಕಂತಂದ್ರೆ ನನಗೆ ಯಾರೂ ಇನ್ಸ್ಪೈರ್ ಏನಲ್ಲ. ನನ್ನ ತೋಟ, ನಂದೇನು ಹೊಲ ಅದಲ್ಲ, ಹೊಲ ನನಗಿರೋ ಪರಿಸ್ಥಿತಿ, ನನ್ನ ಕುಟುಂಬದಲ್ಲಿರುವಂಥ ಈ ಜನಗಳು ಅಂದ್ರೆ ಮ್ಯಾನ್ ಪವರ್, ಇವೆಲ್ಲವೂ ನನ್ನ ಕಣ್ಣಿಗೆ ಕೊರಿತಾ ಇತ್ತು.
ಹ್ಮ್ ಹ್ಮ್ ಹ್ಮ್. ಹ್ಮ್ ಹ್ಮ್ ಹ್ಮ್. ಹ್ಮ್.
ಎಲ್ಲವಕ್ಕೂ ಕೆಲಸ ಬೇಕಾಗಿತ್ತು. ಅದ್ರ ಜೊತೆಗೆ ಏನಂತಂದ್ರೆ ಸಮಸ್ಯೆಗಳಿದ್ದು, ಸಮಸ್ಯೆಗಳಿಂದ ಪರಿಹಾರ ಹೊರಗೆ ಬರ್ಬೇಕಾಗಿತ್ತು ನಾವು.
ಹ್ಮ್ ಹ್ಮ್.
ಇವೆಲ್ಲವೂ ಹಂತ ಹಂತವಾಗಿ ಹಂತ ಹಂತವಾಗಿ ನಾನು ಒಂದು ಮಾಡಿದೆ. ಫಸ್ಟ್ ಏನಪ್ಪ ಅಂತಂದ್ರೆ ಬಾವಿ ಹೊಡ್ಸ್ಕೊಂಡೆ ಅಂತ ಹೇಳಿದ್ನಲ್ಲ ನಿಮ್ಗೆ.
ಹ್ಮ್ ಹ್ಮ್.
ಈಗ ನಿಮ್ಗೆ ಬಾವಿ ತೋರಿಸ್ತೀನಿ, ಅಲ್ಲಿ ನಾನು ನಿಮ್ಗೆ ಮಾತಾಡ್ತೀನಿ.
ಹ್ಮ್. ಬನ್ನಿ ಸರ್. ಬಾವಿ ತೆಗ್ಸಿದ್ದಂದ್ರೆ ಇದೇನೆ ಸರ್ ಮೊದಲು?
ಫಸ್ಟ್ ನಾನು ಹೇಳಿದ್ನಲ್ಲ ನಿಮ್ಗೆ 2013ರಲ್ಲಿ ಏನು ಬೆಂಗಳೂರು ಬೇಡ ಅಂತೇಳಿ ನಾ ಏನು ಬಂದ್ನಲ್ರಿ ಊರಿಗೆ.
ಹಾಂ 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 ಹಾಂ.
ಬಂದ ಮೊಳಕೆ ನಮ್ಮ ಮನೆಯಲ್ಲೆಲ್ಲ ನಾನು ಏನು ಮಾಡಿದೆ ಅಂತಂದ್ರೆ ಬಾವಿ ತೆಗಿಸ್ತೀನಿ ಅಂತಂದೆ. ದುಡ್ಡು ಎಲ್ಲಿದ್ ಕೊಡ್ತಾರೆ ಅಂತ ಕೇಳಿದ್ರು ಅವ್ರು.
ಹ್ಮ್.
ನಿಮ್ಗೆ ಇನ್ನೊಂದು ಆಶ್ಚರ್ಯ ಆಗ್ಬೋದು ಏನಂತಂದ್ರೆ, ಈ ಬಿಸ್ನೆಸ್ ಮಾಡ್ತೀನಿ ಅಂದ್ರೆ ದುಡ್ಡು ಕೊಡ್ತಾರೆ ತಾಯಿ ತಂದೆ.
ಹ್ಮ್.
ಏನಾದರೂ ಒಟ್ಟು ಒಂದು ನಾವು ಅಂಗಡಿ ಇಡ್ತೀವೋ, ಶಾಪ್ ಇಡ್ತೀವೋ, ಜೆರಾಕ್ಸ್ ಸೆಂಟರ್ ಇಡ್ತೀವೋ, ಬುಕ್ ಸ್ಟಾಲ್ ಇಡ್ತೀವೋ, ಹೋಟೆಲ್ ತೆಗಿತೀವೋ ಅಂದ್ರೆ ದುಡ್ಡು ಕೊಡ್ತಾರೆ ತಂದೆ ತಾಯಿ, ಏನೋ ಒಂದು ಮಾಡ್ತಿಲ್ಲ ಅಂತೇಳಿ.
ಹ್ಮ್.
ಬಟ್ ಕೃಷಿ ಮಾಡ್ತೀನಿ ಅಂತಂದ್ರೆ ಯಾರೂ ದುಡ್ಡು ಕೊಡಲ್ಲ.
ಹ್ಮ್ ಹ್ಮ್.
ಸೇಮ್ ಇದೇ ಪರಿಸ್ಥಿತಿ ನನಗೂ ಇತ್ತು.
ಹ್ಮ್.
ಯಾಕಪ್ಪ ಅಂತಂದ್ರೆ ನಾನು ಅದೇ ಥರ ಅದೇ ಅವಾಗೆ ಡಿಗ್ರಿ ಅದು ಶಿಕ್ಷಣ ಮುಗಿಸ್ಕೊಂಡು ಎಲ್ಲೋ ಹೋಗಿ ಒಂದು 10,000 ಸಂಬಳ ಥರ ಅಂತ ಒಂದು ವಯಸ್ಸು ನಂದು ಆ ಟೈಮಲ್ಲಿ.
ಹ್ಮ್ ಹ್ಮ್ ಹ್ಮ್.
ಅಂಥ ಟೈಮಿಗೆ ತಂದೆ ತಾಯಿ ಬಂದ್ಕೆ ನಾನು ಏನೋ ಕೃಷಿ ಮಾಡ್ತೀನಿ, ರೊಕ್ಕ ಕೊಡು ಅಂತಂದ್ರೆ ಯಾರು ಕೊಡ್ತಾರೆ? ಕೊಡಲ್ಲ.
ಹೌದೌದು.
ಅದೇ ಪರಿಸ್ಥಿತಿ ನನಗೂ ಇತ್ತು.
ಹ್ಮ್.
ಅವಾಗ ಏನು ಮಾಡಿದೆ ನಾನು ಎಜುಕೇಷನ್ ಎಲ್ಲ ಮುಗಿಸಿದ್ಕ ಅದಕ್ಕೂ ನನಗೆ ಇವೆಲ್ಲ ನಾಲೆಡ್ಜನ್ನು ಹೆಲ್ಪ್ ಆಗಿ ಏನು ಮಾಡಿದೆ ನಾನು, ನನಗೇನು ದುಡ್ಡು ನೀವು ಮನೆಯಿಂದ ಕೊಡಬೇಡ್ರಿ, ನಾನು ಏನೋ ಒಂದು ಮಾಡ್ಕೋತೀನಿ, ಈ ಬ್ಯಾಂಕ್ ಕಡೆಯಿಂದ ಅದು ಸವಲತ್ತು ಮಾಡ್ಕೊಂಡು ಏನೋ ಮಾಡ್ತೀನಿ, ನನಗೆ ಈ ಹೊಲದ ಸಂಬಂಧಪಟ್ಟಂಗೆ ಕಾಗದ ಪತ್ರ ಕೊಡ್ರಿ ಅಂತಂದ ಮೂಲಕ ನಾನು 2013ರಲ್ಲಿ ನನ್ನ ಹತ್ತಿರದ ಒಂದು ಗ್ರಾಮೀಣ ಬ್ಯಾಂಕಿಗೆ ಹೋಗಿ 2.5 ಲಕ್ಷ ಲೋನ್ ತೊಗೊಂಡೆ ನಾ ಈ ಲ್ಯಾಂಡ್ ಮ್ಯಾಗ.
ಹ್ಮ್ ಹ್ಮ್.
ಈ ಜಮೀನ್ ಮ್ಯಾಗ 2.5 ಲಕ್ಷ ಲ್ಯಾಂಡ್ ತೊಗೊಂಡು ಫಸ್ಟ್ ನಾ 2.5 ಲಕ್ಷ ಅಮೌಂಟ್ ತಂದು ನೇರವಾಗಿ ಇಲ್ಲೇ ಖರ್ಚು ಮಾಡಿರೋದು.
2.5 ಲಕ್ಷ ಪೂರ ಇದಕ್ಕೆ ರೀ?
ಇದಕ್ಕೆ ಖರ್ಚು ಮಾಡಿದ್ದೀನಿ, ಇದಕ್ಕೆ ಖರ್ಚು ಮಾಡಿದ್ದೀನಿ.
ಹಾಂ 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 ಹಾಂ.
ಅವಾಗ ಏನಾಯ್ತಂತಂದ್ರೆ ಇದು ಖರ್ಚು ಮಾಡಿದ ತಕ್ಷಣ ನೀರು ಸಿಕ್ತು ನನಗೆ.
ಹಾಂ.
ನೀರು ಸಿಕ್ಕ ಮೊಳಕೆ ಅವಾಗ ನನ್ನಲ್ಲಿ ಬೇರೆ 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 ವಿಚಾರಗಳು ಬಂದವು. ಬೇರೆ ಏನಪ್ಪ ಅಂತಂದ್ರೆ ಫಸ್ಟ್ ನೀರು ಸಿಕ್ಕ ತಕ್ಷಣ ಏನು ಮಾಡಿದೆ, ಕಂಪ್ಲೀಟ್ ಜಮೀನಿಗೆ ಪೈಪ್ಲೈನ್ ಮಾಡ್ಕೊಂಡೆ ನಾನು.
ಪೂರಾ ಜಮೀನಿಗೆ ರೀ? ಅಲ್ಲ, ಈ ಥರ ಕಲ್ಲು ಮಣ್ಣೊಳಗೆ ನೀವು ಆ ಥರ ಪೈಪ್ಲೈನ್ ಮಾಡ್ಕೊಂಡ್ರಿ?
9 ಎಕರೆ 20 ಗುಂಟೆ.
ಯಾಕಂದ್ರೆ ನಾನು ಇಲ್ಲಿ ನೋಡ್ತೀನಿ, ಇಲ್ಲ ಈ ಕಡೆ ತೋರಿಸ್ತಿದ್ದೀನಿ ನಾನು ಎಲ್ಲರೂ ನಮಗೆ ವ್ಯೂವರ್ಸ್ ಸಹಿತ.
ಇಲ್ಲಿ ಕಲ್ಲು.
ಈ ಥರ ಕಲ್ಲು ಬಂಡೆಗಳು ಎಲ್ಲ ಇದ್ರ ನೀವು ಪೈಪ್ಲೈನ್ ಮಾಡ್ಕೊಂಡಿದ್ದು.
ಈ ಪೈಪ್ಲೈನ್ ಮಾಡ್ಕೊಂಡು ನಾನೇನ್ ಮಾಡ್ದೆ, ಇದರಲ್ಲಿ 9 ಎಕರೆ 20 ಗುಂಟೆಯಲ್ಲಿ ಜಮೀನಲ್ಲಿ 5 ಎಕರೆ ಒಂದು ಒಳ್ಳೆ ಸಮ ಅಂದ್ರೆ ಒಳ್ಳೆ ಏನೋ ಬೆಳಿಬೋದು, ತೊಗರಿ ಹತ್ತಿ ಏನೋ ಬೆಳಿಬೋದು.
ಹ್ಮ್.
ಬಟ್ ಇನ್ನೂ 4 ಎಕರೆ ಜಮೀನು ಪೂರ್ತಿ ಕಲ್ಲು ಗುಡ್ಡ ತರ ಈ ತರ ಪರಿಸ್ಥಿತಿ.
ಈ ಥರ ಹಾಂ.
ನಿಮ್ಗೆ ಅದಕ್ಕೆ ಸಂಬಂಧಪಟ್ಟು ಮೊದಲಿನ ಕೆಲವೊಂದು ಏನ್ರೆ ಇದು ಇದ್ರೆ ನಿಮ್ಗೆ ಕೊಡ್ತೀನಿ ನಾನು.
ಹಾಂ, ಕಳಿಸಿ ಕಳಿಸಿ.
ಅದಕ್ಕೆ ಏನಂದ್ರೆ ಆ ತರ ಜಮೀನಿತ್ತು. ಆ 4 ಎಕರೆ ಜಮೀನು ಏನ್ ಮಾಡಿದೆ ನಾನು, ಮತ್ತೆ ನನ್ನ ಬ್ಯಾಂಕಿಗೆ, ಗ್ರಾಮೀಣ ಬ್ಯಾಂಕಿಗೆ ಹೋಗಿ ಅಲ್ಲಿರುವಂತ ಮ್ಯಾನೇಜರ್ ಭೇಟಿಯಾಗಿ ಸರ್ ನಾನು ಇಂಥ ಕೆಲಸ ಮಾಡಿದ್ದೀನಿ, ಬಾವಿ ತೆಗ್ದೀನಿ, ನೀವು ಬಂದು ನೋಡಿ ಅಂತ ಅಂದ್ಮಳಕ ಅವ್ರು ಏನು ಮಾಡಿದ್ರು ಅಂದ್ರೆ, ಅವ್ರು ಬಂದು ಕರ್ಕೊಂಬಂದೆ.
ಹಾಂ.
ಕರ್ಕೊಂಬಂದು ನೋಡಿ ಫುಲ್ ಖುಷಿ ಆದ್ರು ಅವ್ರು. ಯಾಕಪ್ಪ ಅಂತಂದ್ರೆ ಅವ್ರು ಕೊಟ್ಟಿರೋ ದುಡ್ಡಿಂದ ಒಬ್ಬ ವ್ಯಕ್ತಿ ಫಸ್ಟ್ ಟೈಮ್ ಅವ್ರು ಯಾವ ಕೆಲಸ ಕೊಟ್ರೆ ಆ ಕೆಲಸ ಮಾಡಿದಲ್ಲ, ಅದು ಖುಷಿಯಾಗಿದೆ. ನಿನಗೆ ಇಷ್ಟು ಜಮೀನಕ್ಕೆ 9 ಎಕರೆ ಜಮೀನಕ್ಕೆ ನಾನು 2 ಲಕ್ಷ ಕೊಟ್ಟಿದ್ದು ದೊಡ್ಡ ವಿಷಯ ಅಲ್ಲ, ಇನ್ನೂ 2 ಲಕ್ಷ ಕೊಡ್ತೀನಿ, ನೀನು ಇನ್ನೂ ಕೆಲಸ ಚೆನ್ನಾಗಿ ಮಾಡ್ತೆ ತಿಳ್ಕೊಂಡು ಏನು ಮಾಡಿದ್ರು ಮತ್ತೆ 2 ಲಕ್ಷ ಸ್ಯಾಂಕ್ಷನ್ ಮಾಡಿದ್ರು ನನಗೆ ಒಂದು ವರ್ಷ ಬಿಟ್ಟು.
ಒಂದು ವರ್ಷ ಬಿಟ್ಟು ಮತ್ತೆ 2 ಲಕ್ಷ.
ಮತ್ತೆ 2 ಲಕ್ಷ ಕೊಟ್ಟರು. ಆ 2 ಲಕ್ಷ ದುಡ್ಡು ತಂದು ನಾನು ಏನು ಮಾಡ್ಕೊಂಡೆ, ಸಣ್ಣ ಹಂತ ಹಂತವಾಗಿ ಹೊಲವನ್ನು ಜಮೀನು ಸ್ವಚ್ಛ ಮಾಡ್ತಾ ಮಾಡ್ತಾ ಫಸ್ಟ್ ಏನಪ್ಪಾ ಅಂತಂದ್ರೆ ನಾನು ತರಕಾರಿ ಮಾಡಿದೆ. ತರಕಾರಿ ಮಾಡ್ತಾ ಮಾಡ್ತಾ ಏನ್ ಮಾಡಿದೆ, ಇನ್ನೂ ಸ್ವಲ್ಪ ಚೂರು ಜಾಸ್ತಿನೇ ಮಾಡ್ಬೇಕು, ಏನಾರು ಬೇರೆ ಬೇರೆ ಮಾಡಮು. ತರಕಾರಿ ಅಂದ್ರಪ್ಲೆ 3 ತಿಂಗಳಿಗೊಮ್ಮ ತಿಂಗಳಿಗೊಮ್ಮ ಕೆಲಸ ಇರ್ತದ. ಒಮ್ಮೆ ಫುಲ್ ಟೈಮ್ ಏನ್ರ ನಾವು ಒಂದು ಪ್ಲಾಂಟೇಶನ್ ತರ ಮಾಡಿದೆವು ಅಂತಂದ್ರ ಅವಾಗ ಏನಾಗುತ್ತಾ, ಇಲ್ಲ ಚಲೋ ಆಗತ್ತಂತೇಳಿ ನಿಂಬೆ ಗಿಡ ಹಚ್ಚೋಣ ಅಂತ ವಿಚಾರ ಮಾಡಿದೆ ನಾನು.
ಯಾವಾಗ ನಿಂಬು ಹಚ್ಚಿದ್ದಿದ್ದನ್ನ?
ಹಾ, ನಿಂಬೆ ಗಿಡ ಎಷ್ಟಪ್ಪ ಅಂತಂದ್ರೆ ನಾನು ಫಸ್ಟ್ 150 ನಿಂಬೆ ಗಿಡ ಹಾಕೊಂಡಿನಿ.
150 ನಿಂಬು ರೀ.
150.
ಯಾವ ನಿಂಬು ರೀ ಇದು?
ಇದು ಕಾಗ್ಜಿ ವೆರೈಟಿ.
ಕಾಗ್ಜಿ ವೆರೈಟಿ. ಹಾ ಹಾ ಹಾ
ಕಾಗ್ಜಿ ವೆರೈಟಿ. ಇವು 150 ನಿಂಬೆ ಗಿಡ ಹಾಕೊಂಡ ತಕ್ಷಣ ನಾನೇನ್ ಮಾಡಿದೆ, ಅವಾಗ ಹಿಂಗೆ ಒಬ್ರು ನಮ್ಮ ತೋಟಕ್ಕ ಒಬ್ರು ನೋಡಕ್ಕಂತ ಬಂದ್ರು. ಅವಾಗ ಈ ರೇಷ್ಮೆ ಇಲಾಖೆಯಿಂದ ಬಂದ್ರು ಅವ್ರು. ಬಂದಾಗ ಅವ್ರು ಏನಂತಂದ್ರು, ಇಲ್ಲ ನೀವು ಚೆನ್ನಾಗಿ ಮಾಡ್ಲಕತ್ರಿ, ನಿಮ್ ತೋಟ ಎಲ್ಲ ಚೆನ್ನಾಗಾಗುತ್ತಾ, ಎಲ್ಲ ನಿಮ್ದೆಲ್ಲ ಕುಟುಂಬದಲ್ಲೆಲ್ಲ ಜಾಸ್ತಿ ಜನ ಇದ್ರಿ, ಅದಕ್ಕೆ 1 ಎಕರೆ ನೀವು ರೇಷ್ಮೆನೇ ಯಾಕೆ ಮಾಡ್ಕೋಬಾರ್ದು ಅಂತಂದ್ರು ಅವರು. ಸರಿ ಸರ್ ಅಂತೇಳಿ ನಾನು ರೇಷ್ಮೆನೂ 1 ಎಕರೆ ಮಾಡ್ಕೊಂಡೆ. ಅದಾದ ಬಳಿಕ ನಾನೇನಪ್ಪ ಅಂದ್ರೆ ಈ ನಿಂಬೆ ಗಿಡ ಏನು 150 ಕುಂದ್ರಿಸಿದಿನಲ್ಲ, ಇಲ್ಲಿ ನಿಮ್ಗೆ ಕಾಣ್ತಾ ಇರ್ಬೇಕು ಇದರಲ್ಲಿ ಈ ಜಮೀನ್ ಫುಲ್ ಕಲ್ಲಿದ್ದಂಗಿದೆ, ಇಲ್ಲಿ ಏನು ಬೆಳೆಯಕ್ ಸಾಧ್ಯ ಇಲ್ಲ.
ಹೌದೌದು, ಇಲ್ಲಿ ನೋಡಿದ್ರೆ ಗೊತ್ತಾಗುತ್ತೆ, ಆಲ್ಮೋಸ್ಟ್ ಎಲ್ಲ ಇದೆ, ಇಲ್ಲೆಲ್ಲ ಕಲ್ಲುಗಳೇ ಕಾಣ್ತಿರೋದು.
ಏನು ಬೆಳೆಯಕ್ಕಾಗಲ್ಲ. ಅವಾಗ ಏನ್ ಮಾಡಿದೆ, ಇಲ್ಲಿ 25 ಫೀಟಿಗೆ ಒಂದು ನಾನು 21 ಫೀಟ್ 22 21 ಫೀಟಿಗೆ ಒಂದು ಏನ್ ನಿಂಬೆ ಗಿಡ ಪ್ಲಾಂಟೇಶನ್ ಮಾಡಿದ್ನಲ್ಲ, ಈ ಮಧ್ಯದಲ್ಲಿ ಜಾಗ ಉಳಿಯಾಕತ್ತು. ಅವಾಗ ಏನ್ ಮಾಡಿದೆ, ಏನ್ ಮಾಡೋಣ ಇದ್ರಲ್ಲಿ ವೇಸ್ಟ್ ಮಾಡಬಾರ್ದಲ್ಲ, ಈ ಜಾಗ ಎದಕ್ಕೂ ಏನಾರು ಯೂಸ್ ಮಾಡ್ಕೋಬೇಕಂತೇಳಿ ಈ ತರ ಅರಣ್ಯ ಪದ್ಧತಿ ಮಾಡ್ಕೊಂಡೆ ನಾನು. ಇವು ಮಾಗನಿ ಅಂತ, ಇವು 600 ಅದಾವ ನಮ್ಮಲ್ಲಿ.
ಮಾಗನಿ. ಇವು 600.
600 ಅದಾವ. ಎಲ್ಲ ನಿಮ್ಗೆ ಕಾಣ್ತಿರ್ಬೇಕು ಇದ್ರಲ್ಲಿ. ಇವೆಲ್ಲ 600 ಮಾಗನಿ ಕುಂದ್ರಿಸಿದೀನಿ ನಾನು ಎಲ್ಲ ಮಧ್ಯ ಮಧ್ಯದಲ್ಲಿ ಮಧ್ಯದಲ್ಲಿ. ಅಂದ್ರೆ ಇದರಿಂದ ಏನಪ್ಪಾ ಅಂತಂದ್ರೆ ಜಮೀನು ಈ ಗಿಡಕ್ಕೂ ತೊಂದರೆ ಆಗಿರಲ್ಲ. ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಮತ್ತೆ ಈ ಗಿಡ ಇದು ನಮ್ಗೆ ತೋಟಗಾರಿಕೆ ಅಂದ್ರೆ ಈ ಹಣ್ಣಿನ ಪಾಡಿಗೆ ಇದು ಬರ್ತಿರ್ತದ, ಇದ್ರ ಪಾಡಿಗೆ ಅದು ಬೆಳಿತಿರ್ತದ.
ಅದ್ರ ಪಾಡಿಗೆ
ಇವೆಲ್ಲ ಒಂದು ಇದು ಇಟ್ಕೊಂಡು ಏನ್ ಮಾಡಿದೆ ನಾನು 600 ಮಾಗನಿ ಮಾಡ್ಕೊಂಡೆ. ಈ 600 ಮಾಗನಿಯಲ್ಲಿ ಏನಪ್ಪಾ ಅಂತಂದ್ರ ನಮ್ಮಲ್ಲಿ ಆಫ್ರಿಕನ್ ಸ್ವಿಟೇನಿಯಾ ಅಂತ ವೆರೈಟಿ ಇದು.
ಆಫ್ರಿಕನ್
ಸ್ವಿಟೇನಿಯಾ. ಇದು ಗುಂಡ್ಲುಪೇಟೆ ಅಂತ ತಂದು ಹಾಕೊಂಡಿದ್ದೀನಿ ನಾನು.
ಗುಂಡ್ಲುಪೇಟೆಯಿಂದ ತಂದು ಹಾಕೊಂಡಿರೋದು.
ಇದಾದ ಮೊಳಕೆ ಏನಾಯ್ತಪ್ಪ ಅಂದ್ರೆ ಈ ಜಮೀನೆಲ್ಲ ಹಿಂಗ್ ಇಳಿಜಾರಿರೋದ್ರಿಂದ ಮಳೆ ಜಾಸ್ತಿ ಆದ್ರೆ ಈ ಕಡೆ ಎಲ್ಲ, ಈ ಕಡೆ ನೀವು ನೋಡ್ತಾ ಇದ್ರಲ್ಲ, ಮಳೆ ಜಾಸ್ತಿ ಆದ್ರೆ ನೀರ್ ತೇವಾಂಶ ಜಾಸ್ತಿ ಆಗಿ ಈ ನಿಂಬೆ ಗಿಡಗಳಿಗೆಲ್ಲ ತೊಂದರೆ ಆಗ್ಲಕತ್ತು. ಅವಾಗ ಏನ್ ಮಾಡ್ಬೇಕು ಅಂತ ವಿಚಾರ ಮಾಡ್ತಾ ಮಾಡ್ತಾ ಏನ್ ಮಾಡಿದೆ, ಈ ಇಳಿಜಾರಿರಲ್ಲ ತೆಂಗಿನ ಗಿಡ ಯಾಕೆ ಹಾಕೋಬಾರ್ದು ಅಂತೇಳಿ ಇವು 110 ತೆಂಗಿನ ಗಿಡ ಹಾಕೊಂಡಿದ್ದೀನಿ ನಾನು.
ಇವು 110 ತೆಂಗಿನ ಗಿಡಗಳು ಸರ್.
ಹಾ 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 ಈ ಕಡೆ ಎಲ್ಲ ನಿಮ್ಗೆ ಕಾಣ್ತಿದೆ, ಎಲ್ಲ ಇಳಿಜಾರೆಲ್ಲ ಹಾಕೊಂಡಿದ್ದೀನಿ.
ಹಾಂ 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 ಹಾಂ. ಈ ಬದುವಿಗೆಲ್ಲ ನೀವು ತೆಂಗಿನ ಗಿಡಗಳನ್ನ ಹಾಕೊಂಡ್ಬಿಟ್ಟಿದ್ದೀರಾ?
ಹಾ, ಇಳಿಜಾರು ಏನ್ ಎಲ್ಲೆಲ್ಲಿ ಇಳಿಜಾರು ಕಾಣ್ತದಲ್ಲ ನಿಮ್ಗ.
ಹಾಂ ಹಾಂ. ಇದರಿಂದ ನಮ್ ಬೆನಿಫಿಟ್ ಏನು ಸರ್ ಈಗ?
ಬೆನಿಫಿಟ್ ಅಂತಂದ್ರೆ ನೋಡ್ರಿ, ಈಗ ಇಲ್ಲಿ ಆಲ್ಮೋಸ್ಟ್ ಅಲ್ಲಿ ಬಿಸಿಲು ನಾಡುದು, ಬಿಸಿಲೆಲ್ಲ ಜಾಸ್ತಿ ಇರ್ತದ.
ಹ್ಮ್.
ಅವಾಗ ಏನಂತಂದ್ರೆ ಈಗ ಮಳೆಗಾಲದಲ್ಲಿ ಇಲ್ಲಿ ಅತಿ ಹೆಚ್ಚು ಮಳೆ ಬಂದು ಇಲ್ಲಿ ಏನೂ ಬೆಳಕಾಗಲ್ಲ.
ಹ್ಮ್.
ಇವೆಲ್ಲ ನಿಂಬೆ ಗಿಡ ನೀರ್ ಹತ್ತಿ ಹೋಗ್ಲಕತ್ತು. ನಿಮಗೆಲ್ಲ ಗೊತ್ತಿರ್ತದ ಸಾಕಷ್ಟು ರೈತರಿಗೆಲ್ಲ, ಅಂದ್ರೆ ಅತಿ ಹೆಚ್ಚು ಮಳೆ ಆದ್ರೆ ಸಹಿಸ್ಕೊಳ್ಳಲ್ಲ ಗಿಡ ಇದು.
ಹ್ಮ್ ಹ್ಮ್. ಹೌದೌದು. ಹ್ಮ್. ಹೌದೌದು.
ಅವಾಗ ಇಲ್ಲಿ ಸುಮ್ಮನೆ ಖಾಲಿ ಬಿಟ್ಟು ಏನ್ ಮಾಡೋಣ, ಅವಾಗ ಏನ್ ಮಾಡ್ದೆ, ಈ ತರ ನಾನು ತೆಂಗಿನ ಗಿಡ ಹಾಕೋಬೇಕಂತ. ಯಾಕೆ ತೆಂಗಿನ ಗಿಡ ಅಂತಂದ್ರೆ ಇದು ನೀರಿಗೆ ತೇವಾಂಶ ಸೆಟ್ ಆಗುತ್ತಂದ್ರೆ ಒಂದು. ನಂದು ಇಲ್ಲೆಲ್ಲ ನೀವು ನೋಡ್ತಾ ಇದ್ದಂಗೆ ಇಲ್ಲೆಲ್ಲ ಹೆಂಗಿದೆ ಅಂತಂದ್ರೆ ಇಳಿಜಾರು ಒಂಥರ ಕಾಡ್ ತರ ಇದೆಲ್ಲ, ಏನೋ ಒಂದು ಆತದ ಅಂತೇಳಿ ಮಾಡಿದೀನಿ ನಾನು.
ಹ್ಮ್.
ಆಕ್ಚುಲ್ ಭಾಳಷ್ಟು ರೈತರು ಈ ಭಾಗದ ತೆಂಗಿನ ಗಿಡ ಆತವೋ ಇಲ್ಲೋ ಗೊತ್ತಿಲ್ಲ, ಆ ಕಡೆ ಆತವ ಅಂತ ಒಂದು ವಿಚಾರ ಇರ್ತಾವ.
ಹ್ಮ್ ಹ್ಮ್. ಹಾಂ.
ನಾನೇನೋ ನೋಡಮ್ಮ ಆಗ್ತಾವೆಲ್ಲ ನೋಡೋಣ ಅಂತೇಳಿ ಮಾಡಿದೀನಿ.
ಹ್ಮ್.
ಇದು ಏನಂದ್ರೆ 110 ಅದಾವ.
110 ತೆಂಗಿನ ಗಿಡ. ಹ್ಮ್.
ಇಲ್ಲಿ ಬಾವಿ ಪಕ್ಕದಲ್ಲಿ ಏನಪ್ಪಾ ಅಂತಂದ್ರೆ ಈ ಎಲ್ಲ ಹಸುಗಳಿಗೆ, ಈ ಕುರಿಗೆ ಈ ತರ ಹುಲ್ಲಿನ ಮೇವು ಮಾಡ್ಕೊಂಡಿದ್ದೀನಿ ನಾನು.
ಹಾಂ ಹಾಂ. ಹಾಂ. ಅದೇ ಅದೇ ಅದೇ.
ನೀವು ನೋಡ್ದಂಗೆ ಇವು ಹುಲ್ಲಿಂದ ಏನದ ಇದು ನೇಪಿಯರ್ ಹಾಕೊಂಡಿದ್ದೀನಿ ನಾನು.
ಹ್ಮ್. ನೇಪರ್ ಹಾಕೊಂಡಿದ್ದೀರಾ? ಹಾಂ ಹಾಂ.
ಇದು ಏನಪ್ಪಾ ಅಂದ್ರೆ ಇದಿಷ್ಟು ಇಷ್ಟು ಮಟ್ಟ ಇದು ನೇಪಿಯರ್ ಆಗಿ ಯೂಸ್ ಮಾಡ್ಕೊಂಡಿವಿ. ಅಂದ್ರೆ ಇವು ನಮ್ಮ ಆಕಳುಗಳಿಗೆ, ಎತ್ತಿಗೆ, ಕುರಿಗೆ ಎಲ್ಲದಕ್ಕೂ ನಾವು ಇದನ್ನು ಯೂಸ್ ಮಾಡ್ಕೊಂಡಿವಿ.
ಆಕಳುಗಳಿಗೆ, ಕುರಿಗಳಿಗೆ. ಹ್ಮ್. ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಏನ್ ನಿಮ್ಗೆ ತೋರಿಸಿರೋದು ಇದ್ರಲ್ಲಿ ಏನಂತಂದ್ರೆ ಇದು 2 ಎಕರೆ ಜಮೀನ್ ಇದೆ ಇದು.
ಹ್ಮ್. ಇದು 2 ಎಕರೆ ಜಮೀನು. ಹಾಂ ಹಾಂ.
2 ಎಕರೆಯಲ್ಲಿ 100 ತೆಂಗು, 150 ನಿಂಬೆ, ಅದ್ರ ಜೊತೆಗೆ ಮಾಗನಿ 600 ಅದಾವ.
ಹಾಂ. ಹ್ಮ್.
ಅಂದ್ರೆ ಇಲ್ಲಿ ಒಂದಿಷ್ಟು ಒಂದು 450 ಹಂಗವ.
ಹಾಂ.
ಮೇಲ್ಗಡೆ ಬದುವಿಗೆ ಅಲ್ಲಿ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ, ಅಲ್ಲಿ ಒಂದು 200 ಹತ್ರ ಹತ್ರ ಅಲ್ಲಿ ಒಂದು ಮಾಗನಿ ಅದಾವ.
ಹಾಂ ಹಾಂ. ಹಾಂ ಹಾಂ ಹಾಂ.
ಅದ್ರ ಜೊತೆಗೆ ಏನಪ್ಪಾ ಅಂತಂದ್ರೆ ಈ ತರ ಎಲ್ಲ ಬದುವಿಗೆ ಈ ತರ ಕಾಡ್ ಮಾಡ್ಕೊಂಡವ್ ನೋಡಿ, ನೈಸರ್ಗಿಕ ಇಲ್ಲೆಲ್ಲ ಬಿಸಿಲೇ ನಿಮ್ಗೆ ನೋಡ್ಬೋದು ನೀವು.
ಹಾಂ ಹಾಂ. ಹೌದೌದೌದು. ಹೌದೌದೌದು.
ಇಂತಲ್ಲಿ ನೀವು ಈ ತರ ಬಂದ್ಬಿಟ್ರೆ ನಿಮ್ಗೆ ಏನೋ ಒಂದು ಇನ್ನೊಂದ್ ಏನಂತಂದ್ರೆ ಈ ತರ ಎಲ್ಲ ಇರೋದ್ರಿಂದ ಏನಾಗ್ಯದ ನನಗಂದ್ರ ಈ ಜೇನು ಸಾಗಾಣಿಕೆ ಭಾಳ ಹೆಲ್ಪ್ ಆಗಿದೆ.
ಹ್ಮ್. ಹಾಂ ಹಾಂ. ಜೇನು ಸಾಕಾಣಿಕೆಗೆ. ಹಾಂ ಹಾಂ ಹಾಂ.
ಯಾಕಂದ್ರೆ ಜೇನು ಸಾಗಾಣಿಕೆ ಅಂತಂದ್ರೆ ಈಗ ನಮ್ಮಲ್ಲಿ ರೈತರೆಲ್ಲ ಏನ್ ಮಾಡ್ತಾರ ಅಂತಂದ್ರೆ ಡೆಬ್ಬಿ ಒಳಗ್ ಮಾಡಿದ್ರೆ ಜೇನು ಸಾಗಾಣಿಕೆ ಅಂತ ತಿಳ್ಕೊಂಡ್ರ. ಡೆಬ್ಬಿ ಒಳಗ್ ಮಾಡೋ ನೈಸರ್ಗಿಕವಾಗಿ ಮಾಡ್ಬೋದು. ಇಂಥದ್ ಏನ್ರ ನಿಮ್ಮ ಅವ್ರ ಸುತ್ತಮುತ್ತ ಜಮೀನ್ ಮುಂದೆ ಹಿಂಗೆಲ್ಲ ಇತ್ತಂದ್ರೆ ನೈಸರ್ಗಿಕವಾಗಿ ನಮ್ಗೆ ಈ ಬದುವಲ್ಲಿ ಹಿಂಗ್ ಹೋದ್ರೆ ಕಂಪ್ಲೀಟ್ ಜೇನುಗಳು ಸಿಕ್ಬಿಡ್ತಾವೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್. ಹ್ಮ್ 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 ಹ್ಮ್.
ಎಷ್ಟು ಸಿಗುತ್ತೋ ಅಷ್ಟು ಸತ್ತು ತೊಗೊಂಡ್ಬಿಡೋದು. ನಮ್ಗೇನ್ ಮಾಡೋದ್ರಿ?
ಅಂದ್ರೆ ಡಬ್ಬೆಗೆ ಇಟ್ಟು ಸಾಕ್ಬೇಕನ್ನೋದು ಏನಿಲ್ಲ ಅದು.
ಇಲ್ಲ, ನೈಸರ್ಗಿಕವಾಗಿ ನಮ್ಗೆ ನ್ಯಾಚುರಲ್ ಆಗಿ ಸಿಗ್ತದ.
ಹ್ಮ್.
ಅದನ್ನ ಯಾಕೆ ನಾವು ಮತ್ತದನ್ನ ತಂದು ಬಂದಿ ಮಾಡೋದ್ಯಾಕ?
ಹ್ಮ್.
ಒಂದು ಅದರಿಂದ ಏನಪ್ಪಾ ಅಂತಂದ್ರೆ ಇಲ್ಲಿರಂತವೆಲ್ಲ ಈ ನಿಂಬೆ ಗಿಡಕ್ಕಾಗಿರ್ಬೋದು, ಬೇರೆ ಬೇರೆ ಮತ್ತೆ ಹಣ್ಣಿನ ಗಿಡಗಳಿಗೆ ಆಗಿರ್ಬೋದು, ಪರಾಗಸ್ಪರ್ಶ ಆಗೋದ್ರಿಂದ ಜಾಸ್ತಿ ನಮ್ಮ ಇಳುವರಿಯಲ್ಲಿ ಹೆಚ್ಚಿಗೆ ಆಗುತ್ತೆ.
ಹ್ಮ್. ಪರಾಗಸ್ಪರ್ಶ. ಹ್ಮ್.
ಇದು ನೈಸರ್ಗಿಕವಾಗಿ ಸಿಗಂತದ ನಾವ್ ಯಾಕೆ ಬಿಡ್ಬೇಕ್ರಿ?
ಹೌದೌದೌದು.
ಹೌದಲ್ರಿ?
ಹೌದು. ಹ್ಮ್.
ಅಂದ್ರೆ ಈಗ ಏನಾದ್ರು ನಾವು ಕೃಷಿಯನ್ನು ಮಾಡ್ಕೋಬೇಕಾತಂದ್ರೆ ಈ ಪದ್ಧತಿಯಲ್ಲಿ ನಾವು ಕೃಷಿಗಳನ್ನ ಮಾಡ್ಕೊಂಡ್ರೆ ನಮಗೆ ಬೆಟರ್ ಅಂತ ಹೇಳ್ತೀರ.
samagra krushi ಮಾಡೋದ್ರಿಂದ ಏನ ನೋಡಿ, ನಂದು ಕಲ್ಲು ಗುಡ್ಡದಂತರತ್ತ ಜಮೀನು ನಂದು.
ಹಾ. ಹ್ಮ್.
ಆ ಜಮೀನ ನಾನು ಬರೇ ಒಂದೇ ತೊಗರಿ ಹಾಕಿದ್ರೆ ವರ್ಷಿಗೆ ಒಂದ್ಸಲ 9 ತಿಂಗಳಿಗೆ ಬರೋಂಥದ್ದು ಒಂದು ಕ್ರಾಪ್.
ಹೌದು.
ಅದಾದ ಮೂಲಕ ಹೋಗಿ ಮತ್ತೆ ಮನೇಲಿ ಕುತ್ಕೊಳ್ಬೇಕಲ್ರಿ. ಮನೇಲಿ 10 ಜನ ಇದೀವಿ, ಏನ್ ಮಾಡೋಣ್ರಿ?
ಹ್ಮ್. ಹ್ಮ್.
10 ಜನ ಬೇರೆದವ್ರ ಬಳಿ ಕೂಲಿಗೆ ಹೋಗ್ಬೇಕಾ?
ಅದ.
ಅದ್ರ ಜೊತೆಗೆ ಈ ತರ ಎಲ್ಲ ಮಾಡೋದ್ರಿಂದ ಏನಾಗುತ್ತೆ ಅಂದ್ರೆ ವರ್ಷ ಪೂರ್ತಿ ಕೆಲಸ ಸಿಗುತ್ತೆ ನಮಗೆ, ತಿಂಗಳ ತಿಂಗಳ ಆದಾಯ.
ಹ್ಮ್.
ಮತ್ತು ಇದು ಪಾಡ ಅನ್ನಿಸ್ತದ್ರಿ ನಿಮ್ಗೆ? ನಾವು ಬರೀ ವಾರ್ಷಿಕ ಬೆಳೆಗಳ ಮ್ಯಾಗ ಡಿಪೆಂಡ್ ಆಗೋದು ಪಾಡ ಅನ್ನಿಸ್ತದ್ರಿ?
ಹೌದೌದು. ಸಮಗ್ರನೇ ಬೆಟರ್ ಅಂತ.
ಸಮಗ್ರನೇ.
ಹ್ಮ್.
ಹಾಗಾಗಿ ನಾವು samagra krushi ಕಡೆ ವಾಲ್ದೇನ್ರಿ ನಾನು.
ಹ್ಮ್ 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 ಹ್ಮ್.
ಅಲ್ಲಿ ಮೇಲ್ಗಡೆ ನಿಮ್ಗೆ ಇನ್ನೂ 2 ಎಕರೆ ಜಮೀನಿದೆ, ನೀವು ಅಲ್ಲಿ ಬಗ್ಗೆ ಹೇಳಿ ತೋರಿಸ್ತೀನಿ ಬನ್ನಿ.
ಹಾ. ಅಣ್ಣ, ಇದೇನು ಫಿಲ್ಟರ್ ಅಣ್ಣ ಇದು?
ಇದು ಸ್ಯಾಂಡ್ ಫಿಲ್ಟರ್ ಅಂತೇಳಿ, Sand filter.
ಯಾವುದು? ಹಾ ಹಾ ಹಾ.
ಈ ಸ್ಯಾಂಡ್ ಫಿಲ್ಟರ್ ಎದಕ್ಕಪ್ಪ ಅಂತಂದ್ರೆ ನಾವು ಈಗ ತೋಟಗಾರಿಕೆ ಬೆಳೆಗಳಿಗೆಲ್ಲ ನೀರು ಬೇಷದಿಂದ ನೀವು ಹೇಳಿದ್ರಲ್ಲ, ಈ ಕಡೆ ಎಲ್ಲ ಜಾಸ್ತಿ ನೀರು ಕಡಿಮೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನೀರು ಕಡಿಮೆ ಇದ್ದಾಗ ನಾವು ತೋಟಗಾರಿಕೆ ಬೆಳೆಗಳು ಬೆಳಿಬೇಕಂದ್ರೆ ಏರಿಯಾ ಜಾಸ್ತಿ ಮಾಡಿದೀವಿ. ಇಲ್ಲಿ 4 ಎಕರೆ ತೋಟಗಾರಿಕೆ ಮಾಡಿದ್ದೀನಿ ನಾನು.
ಹ್ಮ್ ಹ್ಮ್.
ಎಲ್ಲವಕ್ಕೂ ನೀರು ಕಡಿಮೆ ಬೀಳಬಾರ್ದು ಅಂತ ಉದ್ದೇಶದಿಂದ ನಾವು ಡ್ರಿಪ್ ಮಾಡ್ಕೊಂಡಿರ್ತೀವಿ. ಡ್ರಿಪ್ ಮಾಡ್ಕೊಂಡಾಗ ಸ್ಯಾಂಡ್ ಫಿಲ್ಟರ್ ಇತ್ತಪ್ಪ ಏನಾಗುತ್ತೆ, ಈ ಹೋಲ್ಗಳಿಗೆಲ್ಲ ಬ್ಲಾಕ್ ಆಗ್ಬಾರ್ದು ಅಂತೇಳಿ ಅದು ಹಾಕೋತೀವಿ.
ಹಾ ಹಾ ಹಾ. ಹ್ಮ್ ಹ್ಮ್.
ಇಲ್ಲಿ ಇನ್ನೊಂದು ಏನಂದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಏನು ಆಶ್ಚರ್ಯ ಅಂತಂದ್ರೆ, ಈಗ ಈ ನಿಂಬೆ ಗಿಡಕ್ಕೆಲ್ಲ ನಾವು ಇಲ್ಲಿ ಡ್ರಿಪ್ ಹಾಕಿದೀವಿ.
ಹಾ. ಹಾ.
ನಿಂಬೆ ಗಿಡಕ್ಕೆಲ್ಲ ಡ್ರಿಪ್ ಹಾಕಿದ್ರೆ ಕೆಲವೊಬ್ಬರು ರೈತರಿಗೆ ಅನ್ಸ್ಬೋದು, ನಿಂಬೆ ಗಿಡಕ್ಕೆಲ್ಲ ಕನಿಷ್ಠ ಒಂದು ವಾರಕ್ಕೆ ಅಥವಾ ಒಂದು ತಿಂಗಳಿಗೆ ನೀವು 100-150 ಲೀಟರ್ ನೀರು ಬೇಕಾಗುತ್ತೆ. ಯಾಕಂದ್ರೆ ಕಂಪ್ಲೀಟ್ ಮಡಿ ಎಲ್ಲ ತೊಯ್ಸ್ಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ನೀವು ಹನಿ ಹನಿ ಬಿದ್ದರೆ ಹೆಂಗೆ ಕವರ್ ಮಾಡೋಕ್ಕಾಗತ್ತೆ ಅಂತ ಕೇಳ್ಬೋದು ಕೆಲವೊಂದು ರೈತರು.
ಹೌದೌದು.
ಅದಕ್ಕೆ ನಾವೇನು ಮಾಡಿದೀವಿ ಅಂತಂದ್ರೆ, ಇದರಲ್ಲಿ ಸಾಂಪ್ರದಾಯಿಕ ರೀತಿ ಡ್ರಿಪ್ ಅಲ್ಲಿ ನಾವು ಈ ಥರ ಡ್ರಿಪ್ ಮಾಡ್ಕೊಂಡಿದೀವಿ.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಹೆಂಗಂದ್ರೆ ಇಲ್ಲಿ ಐತಲ್ಲ, ಈ ಥರ ವಾಲ್ ಸಿಸ್ಟಮ್ ಇದು.
ಹಾ. ವಾಲು. ಹಾ. ಓಕೆ ಓಕೆ.
ಈ ವಾಲಲ್ಲಿ ಏನಪ್ಪ ಅಂದ್ರೆ ನಾವು ಹನಿ ಬೀಳೋದ್ ಬಲ್ಲಿ ಹಿಂಗ್ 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 ಚಾಲೂ ಮಾಡಿಬಿಟ್ರೆ ಒಂದೇ ಬರೇ 1 ಅಥವಾ 5 ನಿಮಿಷದಲ್ಲಿ ನಾವು ಕಂಪ್ಲೀಟ್ ಇದು ಈ ಮಡಿ ಎಲ್ಲ ತುಂಬೋದು.
ಹ್ಮ್. ಹ್ಮ್ ಹ್ಮ್ ಹ್ಮ್.
ಇದೇ ರೀತಿ ತೆಂಗಿನ ಗಿಡಕ್ಕೂ ನಾವು ಅದೇ ತರ ಮಾಡ್ಕೊಂಡಿದೀವಿ.
ಹಾ ಹಾ ಹಾ.
ಅಂದ್ರೆ ಏನಂದ್ರೆ ಈ ತೆಂಗಿನ ಗಿಡ ಆಗಿರ್ಬೋದು, ನಿಂಬೆ ಗಿಡ ಆಗಿರ್ಬೋದು, ಕೆಲವೊಂದು ಗಿಡಗಳ ನೀರ ಹೆಚ್ಚಿಗೆ ಬೇಕಾಗತ್ತವ.
ಹೌದು.
15 ದಿವ್ಸಕ್ಕೊಮ್ಮೆ ಕೊಟ್ರು ನೀರು ಹೆಚ್ಚಿಗೆ ಬೇಕಾಗತ್ತ ಅದಕ್ಕೆ.
ಹ್ಮ್.
ಆ ಕಾರಣಕ್ಕಾಗಿ ನಾವು ಈ ತರ ಡ್ರಿಪ್ ಮಾಡ್ಕೊಂಡಿವಿ. ಯಾಕಂದ್ರೆ ಬೇರೆ ನಿಮ್ಮ ಮುಂದಿನ ಕೆಲವೊಬ್ಬ ರೈತರುಗಳು ಇದನ್ನ ಬೇಕಾದ್ರೆ ಅವರು ಪ್ರಯೋಗ ಮಾಡ್ಬೋದು.
ಹ್ಮ್. ಹಾ ಹಾ ಹಾ.
ಅದರಿಂದ ನೀರನ್ನು ಉಳಿತಾಯ ಆಗುತ್ತಾ, ಕೆಲಸನೂ ಕಡಿಮೆ ಆಗುತ್ತಾ, ಭಾಳ ಬೇಗ ಟೈಮಲ್ಲಿ ಏನಂದ್ರೆ ಅವರು ಕೆಲಸ ಕಂಪ್ಲೀಟ್ ಎಲ್ಲ ಗಿಡಗಳಿಗೆ ನೀರು ವೇಸ್ಟ್ ಆಗ್ಲಾರ್ದಂಗೆ ಹೋಗ್ಬಿಡ್ತಾವ್ರಿ.
ಹ್ಮ್. ಹೌದೌದು. ಹ್ಮ್. ಇದು ವಾಲ್ ಸಿಸ್ಟಮ್ ಯಾವ ಥರ ಮಾಡ್ಕೊಂಡಿದ್ದಾರೆ ಸರ್?
ವಾಲ್ ಸಿಸ್ಟಮಲ್ಲಿ ಅದರಲ್ಲಿ ಅದು ಬರ್ತಾವ. ಅದು ನಾವು ಅವರು ಡ್ರಿಪ್ ಒಂದು ಇದಕ್ಕೆ ಹೋಗಿ ಭೇಟಿ ಆದ್ರೆ ಅಂಥವೆಲ್ಲ ಬರ್ತಾವ ಅವು.
ಹಾ. ಹಾ.
ಈ ಥರ ನಾವು ವಾಲ್ ಸಿಸ್ಟಮ್ ಮಾಡ್ತೀವಿ ಅಂತ ಕೇಳಿದ್ರೆ ಅವ್ರು ಕೊಡ್ತಾರೆ.
ಹ್ಮ್ ಹ್ಮ್. ಹ್ಮ್ ಹ್ಮ್.
ಅವಾಗ ಏನದ, ಇವೆಲ್ಲವೂ ವಾಲ್ ಸಿಸ್ಟಮ್ ಕುಂದಿರ್ಸ್ಕೊಂಡ್ಬಿಟ್ರೆ ಒಂದು ಕನಿಷ್ಠ ಒಂದು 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 ಇದು ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಇದರಲ್ಲಿ ಒಂದು 2 ಅಥವಾ 3 ಪಾರ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್ ಹ್ಮ್.
ಆ 2-3 ಪಾರ್ಟ್ ನಾವು ಹೆಂಗೆ ಏರಿಯಾ ಇರ್ತದೆ, ಇದು ನಮ್ದು ಇಲ್ಲಿ ನೋಡ್ರಿ 150 ಗಿಡ, 150 ಗಿಡದಲ್ಲಿ ನಾವು 2 ಭಾಗ ಮಾಡ್ಕೊಂಡಿದ್ವಿ.
ಎರಡು ಭಾಗ. ಹಾ.
2 ಭಾಗ ಮಾಡ್ಕೊಂಡು ಒಂದು ಭಾಗಕ್ಕೆ ಒಂದೇ ಸಲಕ್ಕೆ ಹಾಸ್ತೀವಿ ನೀರು, ಮತ್ತೊಂದು ಭಾಗ ಒಂದ್ ಸಲ ಹಾಸ್ತೀವಿ. ಕನಿಷ್ಠ 1 ಅವರಿಂದ 2 ಅವರ್ ಬಿಟ್ಟು ಅಂದ್ರೆ ಈ ಒಂದೊಂದು 100-100 ಲೀಟರ್ ನೀರು ಒಂದು ಮಡಿಗೆ ಸೇವ್ ಆಗಿಬಿಡ್ತದೆ.
ಓ, ಒಂದಲ್ಲ ಅಂದ್ರೆ ಎಷ್ಟು 105 ಗಿಡ ಅಲ್ವಾ? 75 75ಕ್ಕೆ ಮಾಡ್ಕೊಂಡ್ರೆ.
75 2 ಭಾಗ ಮಾಡ್ಕೊಂಡು 75 ಗಿಡಕ್ಕೆ ಒಮ್ಮೆ ಹಾಯಿಸ್ಬಿಡ್ತೀವಿ ಜೋರ್ ಸಲ.
ಹಾ. ಹಾ ಹಾ ಹಾ.
ಹಾಗಾಗಿ ನೀರ್ನು ಜಾಸ್ತಿ ಬೇಕಾಗತ್ತೆ ಇದಕ್ಕೆ. ಒಮ್ಮೆ ಒಂದ್ ಟೈಮಲ್ಲಿ ಪೂರಾ ಅದು ಏನು 10 ಬೈ 10 ಕವರ್ ಆಗ್ಬೇಕಾಗ.
ಹಾಂ, ಇದು ಪೂರ ಇದೆಲ್ಲ ಕವರ್ ಆಗಿ ಹೋಗ್ಬಿಡುತ್ತೆ ಒನ್ ಟೈಮಿಗೆ. ಹಾಂ ಹಾಂ ಹಾಂ
ಆ ಕಾರಣಕ್ಕಾಗಿ ನಾವು ಈ ತರ ಮಾಡಿದ್ವಿ. ಯಾಕಂದ್ರೆ ಮುಂದಿನ ದಿನಗಳಲ್ಲಿ ರೈತರು ಬೇಕಾದ್ರೆ ಅದನ್ನ ಬಳಕೆ ಮಾಡ್ಕೋಬಹುದು, ಅವರು ಮಾಡಿ ನೋಡ್ಬೋದು ಈ ಪ್ರಯೋಗನ.
ಹಾಂ ಹಾಂ. ಹೌದೌದೌದು. ಹ್ಮ್.
ಯಾಕಂದ್ರೆ
ಈಗ ಹನಿ ನೀರಾವರಿ ಮಾಡೋದು ಅದಕ್ಕೆ ಕಡಿಮೆ ಆಗುತ್ತೆ.
ಕಡಿಮೆ ಆಗುತ್ತೆ. ಯಾಕಂದ್ರೆ ಇದು ಕಾಗಜಿ ವೆರೈಟಿ ಇರೋದ್ರಿಂದ ಇದಕ್ಕೆ ಕನಿಷ್ಠ ಏನಿಲ್ಲ ಅಂದ್ರೆ ಸುತ್ತ 4 ಫೀಟ 5 ಫೀಟ 4x4 5x5 ಅಥವಾ 6x6 ಎಲ್ಲ ಮಡಿ ಎಲ್ಲ ತೋರ್ಸ್ಬೇಕಾಗತ್ತ.
ಅವಾಗ ಏನಾಗುತ್ತೆ, ಇಳುವರಿ ಕಡಿಮೆ ಬರುತ್ತೆ. ಹಾ. ಹ್ಮ್ ಹ್ಮ್ ಹ್ಮ್.
ಹಂಗೆ ತೋರ್ಸ್ಬೇಕಾದ್ರೆ ನೀವು ಹನಿ ಮ್ಯಾಗ ಬಿಟ್ರೆ ಅಂದ್ರೆ ಕಷ್ಟ ಆಗುತ್ತೆ.
ಹೌದೌದೌದು.
ಅದಕ್ಕೆ ಒಮ್ಮೆ ಹಿಂಗೆ ತೋರ್ಸ್ಬೇಕಂದ್ರೆ ಒಂದ್ಸಲ ಬಿಟ್ಬಿಡ್ಬೋದು. ಇದರಿಂದ ನೀರು ಹಾಸೋದು, ನೀರು ವೇಸ್ಟ್ ಆಗೋದು ಎಲ್ಲ ಉಳಿತಾಯ ಆಗುತ್ತಾ, ಮತ್ತೆ ಲೇಬರ್ ಟೈಮ್ನು ಉಳಿತದ.
ಹ್ಮ್ ಹ್ಮ್ ಹ್ಮ್. ಹೌದೌದೌದು. ಈಗ ಒಬ್ಬರೇ ಇದನ್ನ ಮೇಂಟೈನ್ ಮಾಡ್ಕೊಂಡು ಹೋಗ್ಬೋದು ಇದು ಈ ತರ ಆದ್ರೆ.
ಹಾ, ಒಬ್ರೇ ಇದ್ರೆ ಮೇಂಟೈನ್ ಮಾಡ್ಬೋದು.
ಹಾ ಹಾ.
ನಾವು ಮಾಡಿದೀವಿ, ಬೇಕಾದ್ರೆ ಅವರು ಪ್ರಯೋಗ ಮಾಡಿ ನೋಡ್ಬೋದು.
ಹಾ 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 ಹಾ. ಓ, ಅಲ್ಲ, ಕೃಷಿ ಅಂದ್ರೆ ಒಂಥರ ಪ್ರಯೋಗ ಇದ್ದಂಗೆ.
ನಾವು ಎಲ್ಲರನ್ನು ನಮ್ ತರನೇ ಮಾಡಂತ ಹೇಳಲ್ಲ ನಾವು. ಹಾ, ನಾನ್ ಮಾಡಿದೀನಿ, ಅದನ್ನ ಅವರು ಮಾಡಿ ನೋಡ್ಬೋದು.
ಹಾ. ಹ್ಮ್ ಹ್ಮ್. ಸೊ ಮೇಲೆ ಹೋಗೋಣ ಸರ್, ಮತ್ತೇನಿದೆ ಸರ್ ಮೇಲೆ?
ಬನ್ನಿ ಮೇಲ್ಗಡೆ ಬನ್ನಿ, ಇನ್ನೇ 2 ಎಕರೆ ಇದೆ, ಅದನ್ನು ತೋಟಗಾರಿಕೆನೆ ಮಾಡಿದೀನಿ.
ಹಾ ಹಾ. ಹ್ಮ್ ಹ್ಮ್ ಹ್ಮ್. ಅದನ್ನು ತೋಟಗಾರಿಕೆ ಹಾ ಹಾ ಹಾ.
ಹಾ, ತೋಟಗಾರಿಕೆನೆ.
ಈ ಕಲ್ಲು ಮಣ್ಣು ಎಲ್ಲ ಹೆಂಗ್ ತಕೊಂಡ್ರಿ ಸರ್ ಇದನ್ನ?
ಇದು ಎಲ್ಲ ನಾವು ಇಟಾಚಿ, ಈಗ JCB ಇಂಥವೆಲ್ಲ ಬಳಸಿ ನಾನು 2013ರಿಂದ
ಹ್ಮ್. ಹಾ ಹಾ ಹಾ. ಹ್ಮ್
ಇಲ್ಲಿ ನೀವು ಬಂದ ತಕ್ಷಣ ನಿಮ್ಗೆ ಏನ್ ಅನ್ಸೋದು, ಬರೇ ಕಲ್ ಕಾಣ್ತದ.
ಹ್ಮ್
ಈಗೆಲ್ಲ ನೋಡಿ ಹೆಂಗ್ ಕಾಣ್ತದೆ ನಿಮ್ಗೆ.
ಹ್ಮ್ ಹ್ಮ್ ಹ್ಮ್.
ಇಲ್ಲಿ ಒಳಗಡೆ ಬಂದ್ಬಿಟ್ರೆ ನಿಮ್ಗೆ ಮಲ್ಯಾಡ ಹೋದಂಗ ಅನಿಸ್ತದ.
ಹೌದೌದೌದು.
ಇದು ಒಂದ್ ದಿನದಾಗ ಆಗಿದಲ್ಲ, ಕನಿಷ್ಠ 10ರಿಂದ 11 ವರ್ಷ.
ಹಾ ಹಾ ಹಾ.
11 ವರ್ಷ ಸತತವಾಗಿ ನಾವು ವರ್ಷಕ್ಕೆ ಇಷ್ಟಿಷ್ಟು ವರ್ಷಕ್ಕೆ ಇಷ್ಟಿಷ್ಟು ಅಂತ ಮಾಡ್ತಾ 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 ಬಂದಿದೀವಿ ನಾವು.
ಹ್ಮ್ ಹ್ಮ್. ಓ, ಇದು ಅಂಜೂರ ಇದು.
ಅಂಜೂರ, ಅದು ಅಂಜೂರ,
ಹಾ ಹಾ. ಇದೇನಿದು?
ಅದು ಬೇರು, ಬಾರೆಹಣ್ಣು, ಬಾರೆಹಣ್ಣು.
ಹಾ, ಬಾಳೆಹಣ್ಣು. ಹಾ ಹಾ. ಓ, ಬಾಳೆಹಣ್ಣು ಇದಾವೆ.
ಹಾ, ಇದು ಬಾರೆಹಣ್ಣು.
ಹ್ಮ್.
ಇಲ್ಲಿ ಏನ್ ಮಾಡಿದೀವಿ ಸರ್ ನಾವು, ಅದೇ ಹೇಳ್ತಾ ಇದ್ದಲ್ಲ ಮೊದಲಿಗೆ, ಕೆಳಗಡೆ 2 ಎಕರೆ ನಾವು ಈಗ ಇವೆಲ್ಲ ನಿಂಬೆ ಗಿಡ, ಮಾಗನಿ, ತೆಂಗು ಇವೆಲ್ಲ ಮಾಡಿದ್ವಲ್ಲ.
ಹಾ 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 ಹಾ.
ಇಲ್ಲಿ ಈ ಇದ್ರಲ್ಲಿನೂ ನಾವ್ ಏನಪ್ಪಾ ಅಂತಂದ್ರೆ ಇದರಲ್ಲಿ 100, 110 ಇದು ಇದಾವ, ಬಾರೆಹಣ್ಣು ಇದಾವ.
ಹ್ಮ್ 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 ಹ್ಮ್.
ಈ ಬಾರೆಹಣ್ಣೆಲ್ಲ 5 ವೆರೈಟಿ ಇದಾವ, 5 ವೆರೈಟಿ ಇದಾವ, ಎಲ್ಲವೂ ಬೇರೆ.
ಹಾ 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 ಹಾ. 5 ವೆರೈಟಿ. ಇದು ಯಾವ ವೆರೈಟಿ ಸರ್ ಇದು?
ಇದು ಇದರಲ್ಲಿ ನಮ್ಗೆ ಯಾಕಂದ್ರೆ ನಾವು ಸ್ವಲ್ಪ ಇದು ಸೈಂಟಿಸ್ಟ್ಗಳು ಒಂದು ಇದು ಹೇಳ್ತಾರೆ ಅಂದ್ರೆ ಗೋಲ್ ಅಂತ ಬರ್ತದೆ, ಹಿಮಾಲಯ ಗೋಲು,
ಹಾ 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 ಹಾ.
ಕಡ್ಕ,
ಹ್ಮ್ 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 ಹ್ಮ್.
ಪನ್ನ, ಕಾಶ್ಮೀರ್ ಪನ್ನ, ಮತ್ತೆ ಇನ್ನೊಂದು ಬರ್ತದೆ ಆಪಲ್ ಬೇರ್ ಅಂತ, ಇಷ್ಟು ದಪ್ಪ ಬರ್ತದೆ ಆ ಕಡೆ ಇದೆ.
ಹಾ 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 ಹಾ. ಆಪಲ್ ಬೇರೆ ಹಾಕಿದ್ರಾ?
ಹಾ, ಆಪಲ್ ಬೇರು, ಬೇರಲ್ಲಿ ಆಪಲ್ ಬೇರಲ್ಲಿ ಇಷ್ಟು ವೆರೈಟಿ ಇವು ಸೈಜಲ್ಲಿ.
ಹಾ. ಹ್ಮ್ ಹ್ಮ್. ಹಾ ಹಾ ಹಾ.
ಇದು ಈಗ ಇಲ್ಲಿ ನೋಡಿ, ಇಲ್ಲಿದೆ ನೋಡಿ ಈಗ.
ಹ್ಮ್ ಹ್ಮ್ ಹ್ಮ್.